ಈಗ ಬರ್ತಾ ಇದೆ ಮತ್ತೊಂದು ಬ್ರೇಕಿಂಗ್ ನ್ಯೂಸ್. ದರ್ಶನ್ಗೆ ಜಾಮೀನು ಮುಂದುವರೆಸದಂತೆ ಎಸ್ಪಿಪಿ ಪ್ರಬಲವಾದ ವಾದ. ಬೇಲ್ ವಿಸ್ತರಿಸುವಂತೆ ಸಲ್ಲಿಸಿದ ಅರ್ಜಿ ವಿಚಾರಣೆ ಮುಂದೂಡಿಕೆ. ಜಾಮೀನು ಅವಧಿ ಮುಗಿಯುತ್ತಿದ್ರೂ ಸೂಕ್ತ ಚಿಕಿತ್ಸೆ ಪಡೆದಿಲ್ಲ. ಆಪರೇಷನ್ಗೆ ರೆಡಿ ಮಾಡಿದ್ದೇವೆ ಅನ್ನೋದು ಫಿಲ್ಮಿ ಡೈಲಾಗ್ನಂತಿದೆ. ಮಧ್ಯಂತರ ವೈದ್ಯಕೀಯ ಬೇಲ್ ರದ್ದುಗೊಳಿಸಿ ಎಂದು ಎಸ್ಪಿಪಿ ವಾದ. ನಟ ದರ್ಶನ್ ಬೆನ್ನು ನೋವಿನ ಚಿಕಿತ್ಸೆಗೆ ಬೇಲ್ ಪಡೆದು ಆಚೆ ಬಂದಿದ್ರು. ಅಕ್ಟೋಬರ್ ಮೂವತ್ತರಂದು ಜೈಲಿನಿಂದ ರಿಲೀಸ್ ಆಗಿದ್ದ ನಟ ದರ್ಶನ್. ಆದ್ರೆ ಜಾಮೀನು ಅವಧಿ ಮುಗಿತಾ ಬಂದ್ರೂ ಕೂಡ ಸೂಕ್ತ ಚಿಕಿತ್ಸೆ ಇನ್ನೂ ಪಡೆದಿಲ್ಲ. ಆಪರೇಷನ್ಗೆ ರೆಡಿ ಮಾಡಿದ್ದೇವೆ ಅನ್ನೋದು ಫಿಲ್ಮಿ ಡೈಲಾಗ್ನಂತಿದೆ. ಹಾಗಾಗಿ ಮಧ್ಯಂತರ ವೈದ್ಯಕೀಯ ಬೇಲ್ ರದ್ದುಗೊಳಿಸಿ ಎಂದು ಎಸ್ಪಿಪಿ ವಾದ ಮಾಡಿದೆ. ದರ್ಶನ್ಗೆ ಜಾಮೀನು ಮುಂದುವರೆಸದಂತೆ ಎಸ್ಪಿಪಿ ಪ್ರಬಲವಾದ ವಾದ. ಬೇಲ್ ವಿಸ್ತರಿಸುವಂತೆ ಸಲ್ಲಿಸಿದ್ದ ಅರ್ಜಿ ವಿಚಾರಣೆಯನ್ನ ಮುಂದೂಡಿಕೆ ಮಾಡಲಾಗಿದೆ.